ಕಾಜಿನ ಕರ್ಮಣಿ ಗುಳ್ಳವ್ ನಿನ್ ಮಕ್ಳು ಆಡಲಿ ಹೋಗ್ಯಾರು ಬೇಡಲಿ ಬಂದಾರು. ಉತ್ತತ್ತಿ ಬನಕ ತೊಟ್ಟಿಲ ಕಟ್ಟಿ ಬಾಳ ಜುಯ್ಯಂದ ಬಾಳ ಜುಯ್ಯಂದ. ಎರಡ್ ವರ್ಷ ಎರಡ್ ವರ್ಷ ಕಾಜಿನ ಕರ್ಮಣಿ ಗುಳ್ಳವ್ ನಿನ್ ಮಕ್ಳು ಆಡಲಿ ಹೋಗ್ಯಾರು ಬೇಡಲಿ ಬಂದಾರು. ಉತ್ತತ್ತಿ ಬನಕ ತೊಟ್ಟಿಲ ಕಟ್ಟಿ ಬಾಳ ಜುಯ್ಯಂದ ಬಾಳ ಜುಯ್ಯಂದ. ಮೂರರ್ಷ ಮೂರರ್ಷ ಕಾಜಿನ ಕರ್ಮಣಿ ಗುಳ್ಳವ್ ನಿನ್ ಮಕ್ಳು ಆಡಲಿ ಹೋಗ್ಯಾರು ಬೇಡಲಿ ಬಂದಾರು. ಉತ್ತತ್ತಿ ಬನಕ ತೊಟ್ಟಿಲ ಕಟ್ಟಿ ಬಾಳ ಜುಯ್ಯಂದ ಬಾಳ ಜುಯ್ಯಂದ. ನಾಲ್ಕು ವರ್ಷ ನಾಲ್ಕು ವರ್ಷ ಕಾಜಿನ ಕರ್ಮಣಿ ಗುಳ್ಳವ್ ನಿನ್ ಮಕ್ಳು ಆಡಲಿ ಹೋಗ್ಯಾರು ಬೇಡಲಿ ಬಂದಾರು. ಉತ್ತತ್ತಿ ಬನಕ ತೊಟ್ಟಿಲ ಕಟ್ಟಿ ಬಾಳ ಜುಯ್ಯಂದ ಬಾಳ ಜುಯ್ಯಂದ.